ಬ್ರಹ್ಮದೇವನು ತನ್ನ ಸ್ವಂತ ಮಗಳನ್ನೇ ಮದುವೆಯಾಗಿದ್ದು ಏಕೆ ಮತ್ತು ಸರಸ್ವತಿ ದೇವಿಯು ಈ ಮದುವೆಗೆ ಒಪ್ಪಿಕೊಂಡಿದ್ದಾದರೂ ಏಕೆ? ಅದು ನಂತರ ಬ್ರಹ್ಮದೇವನನ್ನು ಹೆಚ್ಚಾಗಿ ಏಕೆ ಪೂಜಿಸುವುದಿಲ್ಲ ಮತ್ತು ಶಿವನು ಬ್ರಹ್ಮದೇವನ ಶಿರವನ್ನು ಕತ್ತರಿಸಿದ್ದೇಕೆ? ಈ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ಬ್ರಹ್ಮದೇವನು ಇಡೀ ಜೀವ ಸಂಕುಲದ ಸೃಷ್ಟಿಕರ್ತ ಎಂದು ಕರೆಯುತ್ತಾರೆ ಮತ್ತು ಮನುಷ್ಯರ ಹಣೆಯ ಬರಹವನ್ನು ಬರೆಯುವ ಭಗವಂತನು ಎಂದು ಕೂಡ ಕರೆಯುತ್ತಾರೆ. ಅದೇ ರೀತಿ ಸರಸ್ವತಿ ದೇವಿಯನ್ನು ವಿದ್ಯೆ ಬುದ್ಧಿಯನ್ನು ದಯಪಾಲಿಸಿ ಕಲೆಗಾರರ ಕಲೆಯಲ್ಲೂ ಕೂಡ ಸರಸ್ವತಿ ದೇವಿಯನ್ನು ಆರಾಧಿಸುತ್ತಾರೆ. ಆದರೆ ನಮ್ಮಲ್ಲಿ ಬಹಳಷ್ಟು ಬಾರಿ ಕೇಳಿಬಂದ ವಿಷಯ ಏನೆಂದರೆ, ಬ್ರಹ್ಮದೇವನು ತನ್ನ ಸ್ವಂತ ಮಗಳಾದ ಸರಸ್ವತಿ ದೇವಿಯನ್ನು ಮದುವೆಯಾಗಿದ್ದಾರೆಂದು. ಹಾಗಿದ್ದರೆ ಸರಸ್ವತಿ ದೇವಿಯು ಮತ್ತು ಬ್ರಹ್ಮನ ನಡುವೆ ಏನು ನಡೆದಿದೆ ಎಂದು ತಿಳಿದುಕೊಳ್ಳಬೇಕಾದರೆ, ಹಿಂದೂ ಧರ್ಮದ ಪ್ರಮುಖ ಪುರಾಣಗಳಾದ ಮತ್ಸ್ಯ ಪುರಾಣ ಮತ್ತು ಸರಸ್ವತಿ ಪುರಾಣಗಳಲ್ಲಿ ಉಲ್ಲೇಖವಾಗಿದ್ದೇನೆಂದರೆ, ಬ್ರಹ್ಮದೇವನು ಸೃಷ್ಟಿಯನ್ನು ರೂಪಿಸುವಾಗ ಮನುಷ್ಯರು, ರಾಕ್ಷಸರು, ಜೀವಿಗಳು, ಹಗಲು ರಾತ್ರಿ ಹೀಗೆ ಅನೇಕ ಸೃಷ್ಟಿಯನ್ನು ಸೃಷ್ಟಿ ಮಾಡುತ್ತಾರೆ. ನಂತರ ತನ್ನ ಜೊತೆಗೂ ಯಾರೂ ಇಲ್ಲವೆಂದುಕೊಂಡು ಬ್ರಹ್ಮದೇವನು ತನ್ನ ಶಕ್ತಿಯನ್ನು ಬಳಸಿ ಸರಸ್ವತಿ ದೇವಿಯನ್ನು ಸೃಷ್ಟಿ ಮಾಡುತ್ತಾರೆ. ಇನ್ನೊಂದು ರೀತಿಯಲ್ಲಿ ತನ್ನ ವೀರ್ಯದಿಂದಲೂ ಕೂಡ ಸರಸ್ವತಿ ದೇವಿಯನ್ನು ಮಗಳಾಗಿ ಸೃಷ್ಟಿ ಮಾಡಿದನೆಂದು ಕೂಡ ಹೇಳಲಾಗುತ್ತದೆ. ಈ ರೀತಿ ಸೃಷ್ಟಿಯಾಗಿದ್ದ ಸರಸ್ವತಿ ದೇವಿಯು ಬಹಳ ಸುಂದರವಾಗಿದ್ದರಂತೆ. ಸರಸ್ವತಿ ದೇವಿಯನ್ನು ಸೃಷ್ಟಿ ಮಾಡಿದ ಬ್ರಹ್ಮದೇವನೇ ಸರಸ್ವತಿಯನ್ನು ದೇವಿಯನ್ನು ನೋಡಿ ಆಶ್ಚರ್ಯಚಕಿತನಾಗಿದ್ದಂತೆ, ಅಷ್ಟೊಂದು ಸುಂದರವಾಗಿದ್ದರಂತೆ. ಸರಸ್ವತಿ ದೇವಿಯನ್ನು ಪ್ರೀತಿಸಲು ಶುರು ಮಾಡಿದರಂತೆ. ತನ್ನ ದೃಷ್ಟಿಯನ್ನು ಸರಸ್ವತಿ ದೇವಿಯ ಮೇಲೆಯೇ ಇಟ್ಟುಬಿಟ್ಟಿರಂತೆ. ಈ ವಿಷಯವನ್ನು ಅರಿತ ಸರಸ್ವತಿ ದೇವಿಯು ಬ್ರಹ್ಮನಿಂದ ತಪ್ಪಿಸಿಕೊಳ್ಳಲು ನಾಲ್ಕು ದಿಕ್ಕಿಗೆ ಹೋಗಿ ಅಡಗಿ ಕುಳಿತಿದ್ದರಂತೆ. ಆದರೆ ಬ್ರಹ್ಮದೇವನು ಸರಸ್ವತಿ ದೇವಿಯು ಯಾವ ದಿಕ್ಕಿಗೆ ಹೋದರೂ ಕೂಡ ಆ ದಿಕ್ಕಿಗೆ ಬ್ರಹ್ಮದೇವನು ಒಂದೊಂದು ಶಿರವನ್ನು ಬಿಡುತ್ತಿದ್ದರಂತೆ. ಇನ್ನೊಂದು ವಿಷಯ ಏನೆಂದರೆ, ಬ್ರಹ್ಮದೇವನಿಗೆ ಮೊದಲಿಗೆ 5 ತಲೆಯು ಇದ್ದವಂತೆ. ಆಗ ಸರಸ್ವತಿ ದೇವಿಯು ಬೇಸತ್ತು ನಾಲ್ಕು ದಿಕ್ಕನ್ನು ಬಿಟ್ಟು ಮೇಲನೇ ದಿಕ್ಕಿಗೆ ಹೋಗುತ್ತಾರೆ. ಆಗ ಬ್ರಹ್ಮದೇವನು ಐದನೇ ತಲೆಯನ್ನು ಸರಸ್ವತಿ ದೇವಿಯ ಮೇಲೆ ಬಿಟ್ಟನಂತೆ. ಆಗ ಸರಸ್ವತಿ ದೇವಿಯು ಬೇಸತ್ತು ಮದುವೆಯನ್ನು ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದರಂತೆ.
ಮದುವೆಯಾದ ನಂತರ ಬ್ರಹ್ಮದೇವ ಮತ್ತು ಸರಸ್ವತಿ ದೇವಿಯು ಒಂದು ಸ್ಥಳಕ್ಕೆ ಹೋಗಿ 100 ವರ್ಷಗಳ ಕಾಲ ಸಂಸಾರವನ್ನು ಮಾಡುತ್ತಾರೆ ಮತ್ತು ಅವರಿಗೆ ಒಂದು ಮಗುವು ಕೂಡ ಹುಟ್ಟುತ್ತದೆ. ಆ ಮಗುವ ಹೆಸರು ಮನು ಎಂದು. ಇನ್ನೊಂದು ವಿಷಯ ಏನೆಂದರೆ, ಬ್ರಹ್ಮದೇವನ ಶಿರವನ್ನು ಕತ್ತರಿಸಿದೇಕೆ ಶಿವನು ಮತ್ತು ಬ್ರಹ್ಮದೇವನನ್ನು ಏಕೆ ಪೂಜಿಸುವುದಿಲ್ಲ ಎಂದರೆ, ಅದಕ್ಕೆ ಪ್ರಮುಖವಾಗಿ ಎರಡು ಕಾರಣಗಳಿವೆ. ಬ್ರಹ್ಮದೇವನು ಸೃಷ್ಟಿಯ ಕಲ್ಯಾಣಕ್ಕಾಗಿ ಒಂದು ಯಜ್ಞವನ್ನು ಮಾಡಬೇಕಾಗುತ್ತದೆ. ಯಜ್ಞಕ್ಕಾಗಿ ಪುಷ್ಪವನ್ನು ಭೂಮಿಗೆ ಬಿಡುತ್ತಾನೆ. ಆ ಪುಷ್ಪವು ರಾಜಸ್ಥಾನದ ಪುಷ್ಕರ್ ಎಂಬುದಲ್ಲಿ ಬಂದು ಬೀಳುತ್ತದೆ. ಅಲ್ಲಿ ಒಂದು ಯಜ್ಞವನ್ನು ಮಾಡಬೇಕಾಗುತ್ತದೆ. ಯಜ್ಞದಲ್ಲಿ ಬ್ರಹ್ಮದೇವನ ಹೆಂಡತಿಯೇ ಆಗಿರಬೇಕಾಗಿರುತ್ತದೆ. ಆದರೆ ಯಜ್ಞದ ಸಮಯ ಮೀರಿ ಹೋಗುತ್ತಿರುವ ಕಾರಣ ಬ್ರಹ್ಮದೇವನು ತನ್ನ ಶಕ್ತಿಯಿಂದ ಇನ್ನೊಂದು ಹೆಣ್ಣನ್ನು ಸೃಷ್ಟಿ ಮಾಡುತ್ತಾನೆ ಮತ್ತು ಯಜ್ಞವನ್ನು ಪೂರ್ಣಗೊಳಿಸುತ್ತಾನೆ. ಅಷ್ಟರಲ್ಲಿ ಬಂದ ಸರಸ್ವತಿ ದೇವಿಯು ಬ್ರಹ್ಮದೇವನು ಇನ್ನೊಂದು ಮದುವೆ ಆಗಿದ್ದನ್ನು ಕಂಡು ಬ್ರಹ್ಮದೇವನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಮೇಲೆ ನಿನ್ನನ್ನು ಯಾರೂ ಪೂಜಿಸುವುದಿಲ್ಲ ಮತ್ತು ಪೂಜೆಯ ಸಮಯದಲ್ಲೂ ನಿನ್ನನ್ನು ಯಾರೂ ನೆನೆಯುವುದಿಲ್ಲ ಎಂದು ಶಾಪವನ್ನು ನೀಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಸರಸ್ವತಿ ದೇವಿಯು ತಿಳಿಯುತ್ತದೆ, ಬ್ರಹ್ಮದೇವನು ಲೋಕ ಕಲ್ಯಾಣಕ್ಕಾಗಿ ಇನ್ನೊಂದು ಮದುವೆ ಆಗಿದ್ದಾನೆ ಎಂದು ತಿಳಿಯುತ್ತದೆ. ಆಗ ಸರಸ್ವತಿ ದೇವಿಯು ಒಂದು ವರವನ್ನು ಕೂಡ ಕೊಡುತ್ತಾಳೆ. ನೀನು ಯಜ್ಞ ಮಾಡಿದ ಸ್ಥಳದಲ್ಲಿ ಮಾತ್ರ ನಿನ್ನನ್ನು ಪೂಜಿಸುತ್ತಾರೆ ಎಂದು ವರವನ್ನು ಕೊಡುತ್ತಾಳೆ. ಈಗಲೂ ಕೂಡ ರಾಜಸ್ಥಾನದ ಪುಷ್ಕರ್ ಎಂಬಲ್ಲಿ ಈಗಲೂ ಕೂಡ ಬ್ರಹ್ಮದೇವನಿಗೆ ಪೂಜೆಯನ್ನು ಮಾಡುತ್ತಾರೆ. ಇನ್ನೊಂದು ಕಾರಣವೇನೆಂದರೆ, ಸರಸ್ವತಿ ದೇವಿಯು ಬ್ರಹ್ಮನಿಂದ ಬೇಸತ್ತು ಶಿವನ ಬಳಿಯು ಹೋಗುತ್ತಾಳೆ. ಆಗ ಶಿವನು ನೀನು ಮಾಡುತ್ತಿರುವ ತಪ್ಪು ಎಂದು ಬ್ರಹ್ಮದೇವನಿಗೆ ಹೇಳುತ್ತಾನೆ. ಆಗ ಬ್ರಹ್ಮದೇವನು ತುಂಬ ಕೋಪದಿಂದ ಶಿವನನ್ನು ವಾಗ್ದಾಳಿಯನ್ನು ಮಾಡುತ್ತಾನೆ. ಮೊದಲಿಗೆ ಬ್ರಹ್ಮದೇವನಿಗೆ 5 ಶಿರವು ಇದ್ದವಂತೆ. ಆಗ ಕೋಪಗೊಂಡ ಶಿವನು ಬ್ರಹ್ಮದೇವನ 5ನೇ ಶಿರವನ್ನು ಕತ್ತರಿಸಿ ಬಿಡುತ್ತಾನೆ ಮತ್ತು ಶಿವನು ಬ್ರಹ್ಮನಿಗೆ ಒಂದು ಶಾಪವನ್ನು ಕೊಡುತ್ತಾನೆ. ಏನೆಂದರೆ, ಇನ್ನು ಮೇಲೆ ನಿನ್ನನ್ನು ಯಾರೂ ಪೂಜಿಸುವುದಿಲ್ಲೆಂದು ಶಾಪವನ್ನು ಕೊಡುತ್ತಾನೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಇನ್ನೂ ಯಾವ ವಿಡಿಯೋ ಬೇಕಂದರೆ ಕಾಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.